ರೇಣುಕಾಸ್ವಾಮಿ ಕೊಲೆ ಸಾರಥಿಗೆ ಆರರ ಕಂಟಕ. FSL ರಿಪೋರ್ಟ್ನಲ್ಲಿ ರಕ್ತ ರಹಸ್ಯ ಬಯಲು. ಅಂತಿಮ ಹಂತ ತಲುಪಿದ ಚಾರ್ಜ್ ಶೀಟ್ ತಯಾರಿ. ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಟ್ ತರಾತುರಿಯಲ್ಲಿ ರೆಡಿ ಆಗ್ತಿದೆ ತಾತ್ಕಾಲಿಕ ಗೇಟ್. ಕೆಲವೇ ಕ್ಷಣಗಳಲ್ಲಿ ಡ್ಯಾಂಗೆ ಸಿಎಂ ವಿಸಿಟ್. ರಾಜ್ಯದಲ್ಲಿ ಮೂಡ ಮಹಾ ಯುದ್ಧ. ಇಂದು ಸಿಎಂ ಮೇಲಿನ ದೂರಿನ ವಿಚಾರಣೆ. ಸಿದ್ದರಾಮಯ್ಯಗೆ ಇಂದು ಬಿಗ್ ಡೇ. ಸಿದ್ದು ಸರ್ಕಾರದ ವಿರುದ್ಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಮರ. ಅನಗತ್ಯವಾಗಿ ಕಿರುಕುಳದ ಆರೋಪ. ಆಗಸ್ಟ್ ಹದಿನೈದಕ್ಕೆ ಕರಾಳ ದಿನಾಚರಣೆಗೆ ಕರೆ. ಬಿಜೆಪಿಯಿಂದ ಹರ್ಘರ್ ತಿರಂಗ ಅಭಿಯಾನ. ದೇಶದ ಮೂಲೆ ಮೂಲೆಯಲ್ಲೂ ರಾರಾಜಿಸಿದ ತ್ರಿವರ್ಣ ಧ್ವಜ, ಬಾವುಟ ಹಿಡಿದು ಮಕ್ಕಳ ನರ್ತನ. ನಮಸ್ಕಾರ, ಇದು republic kannada, ನಾನು ರಂಜಿತ್ ಶಿರಿಯಾರ್. ಯಾವಾಗ ರೇಣುಕಾಸ್ವಾಮಿಯನ್ನ ಡಿ ಗ್ಯಾಂಗ್ ಕೊಲೆ ಮಾಡ್ತೋ ಅವತ್ತಿನಿಂದ ತನಿಖಾ ತಂಡ ಈ ಪ್ರಕರಣದ ಹಿಂದೆ ಬಿಂದು ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದೆ. ಈಗ ಸಿಕ್ಕಿರುವಂತ ಸಾಕ್ಷಿ ಡಿ ಗ್ಯಾಂಗ್ಗೆ ಕಂಟಕ ಎದುರಾಗೋದಕ್ಕೆ ಮಹತ್ವದ ಸಾಕ್ಷಿ ಇದು. ಡಿ ಗ್ಯಾಂಗ್ಗೆ ಕಂಟಕ ಆಗುತ್ತೆ ಎಫ್ ಎಸ್ ಎಲ್ ರಿಪೋರ್ಟ್. ಪೊಲೀಸರಿಗೆ ಸಿಕ್ಕ ಎಫ್ ಎಸ್ ಎಲ್ ಸಾಕ್ಷಿ ನೋಡಿ. ಅಟಾಪ್ಸಿ ವರದಿಯಲ್ಲಿ ಏನಿದೆ? ರಿಪಬ್ಲಿಕ್ ಕನ್ನಡದಲ್ಲಿ ಕೊಲೆ ಕೇಸ್ನ ಎಕ್ಸ್ಕ್ಲೂಸಿವ್ ಮಾಹಿತಿ. ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿರುವಂತ ಈ ಡಿ ಗ್ಯಾಂಗ್ ಕೆಲವು ಸಾಕ್ಷಿಗಳನ್ನ ನಾಶ ಮಾಡೋ ಪ್ರಯತ್ನವನ್ನ ಮಾಡಿತ್ತು. ಆದ್ರೆ ತನಿಖಾ ತಂಡ ಮಾತ್ರ ಈ ಸಾಕ್ಷಿ ನಾಶ ಮತ್ತೊಂದು ಮಗದೊಂದು ಇದೆಲ್ಲದರ ನಡುವೆ ಹುಡುಕಿ ಹುಡುಕಿ ಸಾಕ್ಷಿಯನ್ನು ಕಲೆ ಹಾಕ್ತಾ ಇದೆ. ಈಗ ಸಿಕ್ಕಿರುವಂತ ಸಾಕ್ಷಿ ಡಿ ಗ್ಯಾಂಗ್ಗೆ ಕಂಟಕ ತರುವಂತ ಸಾಕ್ಷಿ. ಶವ ಪರೀಕ್ಷೆಯಲ್ಲಿ ಭಯನಾಯ್ತು ಭಯಾನಕ ಸತ್ಯ. ರೇಣುಕಾ ಸ್ವಾಮಿಯ ಶವದ ಪರೀಕ್ಷೆಯನ್ನ ವೈದ್ಯರು ನಡೆಸಿದ್ರು. ಆ ಪರೀಕ್ಷೆಯಲ್ಲಿ ಈಗ ಮಹತ್ವದ ಸತ್ಯ ಬಯಲಾಗಿದೆ, ಭಯಾನಕ ಸತ್ಯ ಬಯಲಾಗಿದೆ. ಮಹತ್ವದ ಸಾಕ್ಷಿ ಇದು. ದೇಹದ ನಾನಾ ಕಡೆ ರಕ್ತ ಸೋರಿಕೆ ಆಗಿದೆ, ತಲೆಗೆ ಗಂಭೀರ ಗಾಯ ಆಗಿದೆ, ಎದೆಯ ಎಲುಬು ಮುರಿದು ಹೋಗಿದೆ, ಶ್ವಾಸಕೋಶಕ್ಕೆ ಮೂಳೆ ಚುಚ್ಕೊಂಡಿದೆ, ಮೆದುಳಿನಲ್ಲಿ ತೀವ್ರವಾದ ರಕ್ತಸ್ರಾವ ಆಗಿದೆ, ಬೆನ್ನು ಮೂಳೆ ಮುರಿತಾಗಿದೆ, ಮೊಣಕಾಲಿನ ಮುರಿತಾಗಿದೆ, ಬಲಗಣ್ಣಿನ ಮೇಲೆ ತೀವ್ರವಾದ ಪೆಟ್ಟು ಬಿದ್ದಿದೆ, ಮೆದುಳಿನಲ್ಲಿ ತೀವ್ರವಾದ ರಕ್ತಸ್ರಾವವೇ ಸಾವಿಗೆ ಕಾರಣ ಅನ್ನೋ ತಿಳಿದು ಬಂದಿದೆ.
ಹಾಗಾದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಏನು ಸಾಕ್ಷಿ ಈಗ ತನಿಖೆಗೆ ಪೂರಕವಾಗಿದೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಒಟ್ಟು ಆರು ಆರೋಪಿಗಳ ಬಟ್ಟೆಯ ಮೇಲೆ ರಕ್ತದ ಕಲೆ ಪತ್ತೆ ಆಗಿದೆ. ಅದು ರೇಣುಕಾಸ್ವಾಮಿಯ ರಕ್ತದ ಕಲೆ ಅನ್ನೋದು ಎಫ್ ಎಸ್ ಎಲ್ ವರದಿ ಈಗ ಬಯಲು ಮಾಡಿದೆ, ಸಾಬೀತು ಮಾಡಿದೆ. ಆ ಆರೋಪಿಗಳು ರೇಣುಕಾಸ್ವಾಮಿ ಕೊಲೆ ಆಗುವ ಜಾಗದಲ್ಲಿದ್ರು ಅನ್ನೋದಕ್ಕೆ ಪೂರಕವಾದಂತ ಸಾಕ್ಷಿ ಇದು. ದರ್ಶನ್ ಬಟ್ಟೆ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಕಲೆ ಪತ್ತೆ ಆಗಿರೋದು ದರ್ಶನ್ಗೆ ಇದು ಉರುಳಾಗತ್ತೆ, ಉರುಳಾಗೇ ಆಗತ್ತೆ. ಯಾಕಂತ ಹೇಳಿದ್ರೆ ಕೊಲೆಯಾದ ಜಾಗದಲ್ಲಿ ಅವರಿದ್ರು ಮತ್ತೆ ಅವ್ರು ಹಲ್ಲೆ ಮಾಡಿದ್ರು ಅನ್ನೋದು. ಲಾಠಿ ದೊಣ್ಣೆ ಬೆಲ್ಟ್ನಲ್ಲಿ ರಕ್ತದ ಮಾದರಿ ಪತ್ತೆ ಆಗಿದೆ. ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ಕೊಟ್ಟು ಬ್ರೂಟಲ್ ಆತರವನ್ನ ಭಯಾನಕವಾಗಿ, ಭೀಕರವಾಗಿ, ಬೀಭತ್ಸವಾಗಿ.